ಜಿಲ್ಲೆಯ ಜನತೆಯ ಬಹುದಿನಗಳ ನಿರೀಕ್ಷೆಯಂತೆ ಸುಮಾರು 10.50 ಕೋಟಿ ರೂಪಾಯಿ ವೆಚ್ಚದ ಹೃದ್ರೋಗ ತಪಾಸಣಾ ಕೇಂದ್ರ ಶೀಘ್ರದಲ್ಲೇ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆಯಲ್ಲಿ ಆರಂಭವಾಗಲಿದೆ ಎಂದು ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಎಚ್.ಕೆ. ಸೋಮಶೇಖರ್ ಅವರು ತಿಳಿಸಿದ್ದಾರೆ. ಕೊಡಗು ಪತ್ರಕರ್ತರ ಸಂಘ ಮತ್ತು ಕೊಡಗು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆಯ ಸಹಕಾರದೊಂದಿಗೆ ನಗರದ ಕಾವೇರಿ ಹಾಲ್ನಲ್ಲಿ ಪತ್ರಕರ್ತರು ಹಾಗೂ ಅವರ ಕುಟುಂಬದವರಿಗೆ ಆಯೋಜಿಸಲಾಗಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಡಿಕೇರಿ ಕ್ಷೇತ್ರದ ಶಾಸಕರ ಅವಿರತ ಪರಿಶ್ರಮದಿಂದ ಹೃದ್ರೋಗ ತಪಾಸಣಾ ಕೇಂದ್ರದ ಸೌಲಭ್ಯ ಜಿಲ್ಲೆಗೆ ಲಭ್ಯವಾಗ್ತಾ ಇದೆ. ಉದ್ದೇಶಿತ ಹೃದ್ರೋಗ ತಪಾಸಣಾ ಕೇಂದ್ರವು ಪಿಪಿಪಿ ಯೋಜನೆಯಡಿ ಕಾರ್ಯನಿರ್ವಹಿಸಲಿದ್ದು, ಈಗಾಗಲೇ ಉದ್ದೇಶಿತ ಹೃದ್ರೋಗ ತಪಾಸಣಾ ಕೇಂದ್ರ ಸ್ಥಾಪನೆಗೆ ಸ್ಥಳ ಪರಿಶೀಲನಾ ಕಾರ್ಯ ನಡೆದಿದೆ ಎಂದರು. ಇಲ್ಲಿಯವರೆಗೆ ಗಂಭೀರ ಆರೋಗ್ಯ ಸಮಸ್ಯೆಗಳ ಸಂದರ್ಭ ಸಾರ್ವಜನಿಕರು ಹೊರ ಜಿಲ್ಲೆಗಳ ಆಸ್ಪತ್ರೆಗಳತ್ತ ಮುಖ ಮಾಡಬೇಕಾದ ಪರಿಸ್ಥಿತಿಗಳಿತ್ತು. ಇದೀಗ ಹೃದ್ರೋಗ ತಪಾಸಣಾ ಕೇಂದ್ರ ಆರಂಭಗೊಳ್ತಾ ಇದೆ ಅಂದರೆ, ನೆಫ್ರಾಲಜಿ ವಿಭಾಗದಲ್ಲಿ ತಜ್ಞ ವೈದ್ಯರಾದ ಡಾಕ್ಟರ್ ಅತೀಶ್ ಅವರು ಕಾರ್ಯನಿರ್ವಹಿಸಲಿದ್ದಾರೆ. ನ್ಯೂರಾಲಜಿ ಸೇರಿದಂತೆ ಕೆಲವು ವಿಭಾಗಗಳ ಚಿಕಿತ್ಸಾ ಸೌಲಭ್ಯಗಳ ಆರಂಭ ಇನ್ನಷ್ಟೇ ಆಗಬೇಕಿದೆ. ಉತ್ತಮ ವೈದ್ಯಕೀಯ ಸೇವೆಯನ್ನು ನೀಡ್ತಾ ಇರುವ ಬೋಧಕ ಆಸ್ಪತ್ರೆಯ ಪ್ರಯೋಜನವನ್ನು ಜಿಲ್ಲೆಯ ಜನತೆ ಪಡೆದುಕೊಳ್ಳುವಂತೆ ಕರೆ ನೀಡಿದರು.
ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ನಿನ್ನೆ ಅನೌನ್ಸ್ ಮಾಡಿದ್ದಾರೆ. 10 ಕೋಟಿ ರೂಪಾಯಿಗಳನ್ನು ನಮ್ಮ ಕೊಡಗು ಸಂಸ್ಥೆಗೆ ನೀಡಿದ್ದಾರೆ ಕಾರ್ಡಿಯಾಕ್ ಕೇರ್ ಯೂನಿಟ್ಗೆ. ಸೊ ಅದು ಸದ್ಯದಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಇದು PPP ಮಾಡಲ್ ಸ್ಟಾರ್ಟ್ ಆಗುತ್ತೆ. ಅದು ಪ್ರೈವೇಟ್ ಪಬ್ಲಿಕ್ ಸೆಕ್ಟರ್ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆಲ್ಲ ಜಾಗ ಎಲ್ಲ ಬಂದು ಪರಿಶೀಲನೆ ಮಾಡಿದ್ದಾರೆ ಬೆಂಗಳೂರಿಂದ ಬಂದು. ಸೊ ಸದ್ಯದಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಹಾಗೂ ನಮ್ಮ ಸಂಸ್ಥೆಯಲ್ಲಿ ಆಲ್ಮೋಸ್ಟು ಎಲ್ಲ ವಿಭಾಗಗಳಲ್ಲೂ ಎಲ್ಲ ಸೇವೆಯನ್ನು ಕೊಡ್ತಾ ಇದ್ದೀವಿ. ಅದು ನಮಗೆ ಆದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬೇರೆ ಜಿಲ್ಲೆಗೆ ಹೋಗ್ತಾ ಇರೋದ ಕಾರಣ ನಮಗೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟೀಸ್ ಇಲ್ಲ. Super speciality facilities mainly cardiac care ಇಲ್ಲ, ನ್ಯೂರಾಲಜಿ, ಯೂರಾಲಜಿ, ನೆಫ್ರಾಲಜಿಗೆ ಬಂದಿದ್ದಾರೆ. ಡಯಾಲಿಸಿಸ್ ಯೂನಿಟಲ್ಲಿ ಇನ್ಚಾರ್ಜ್ ಆಗಿದ್ದಾರೆ ಡಾಕ್ಟರ್ ಅತೀಶ್ ಅಂತ ಬಂದಿದ್ದಾರೆ. ಸೊ ಡಯಾಲಿಸಿಸ್ ಪೇಷಂಟ್ಸು ಅದನ್ನು ಉಪಯುಕ್ತ ಪಡೀತಾ ಇದ್ದಾರೆ. ಸೊ ಅದ್ರದ್ದು ಸಮಸ್ಯೆ ಇಲ್ಲ. ನಮ್ಮ ಮೇನ್ ಬೇಕಾಗಿರೋದು cardiac care unit. So cardiac care ಯೂನಿಟಿಂದ ಈಗ ನಾವು ಕಾರ್ಡಿಯಾಕ್ ಅಂದರೆ ಇಮಿಡಿಯೇಟ್ ಅಟೆನ್ಷನ್ ಬೇಕಾಗುತ್ತೆ, ಇಮಿಡಿಯೇಟ್ ಇಂಟರ್ವೆನ್ಷನ್ ಬೇಕಾಗುತ್ತೆ. ನಾವು ಹತ್ತಿರದಲ್ಲಿ ಎಲ್ಲೂ ಸಹ ಪ್ರೈವೇಟ್ ಹಾಸ್ಪಿಟಲ್ಸ್ ಇಲ್ಲ. ಹೋದರೆ ಮಂಗಳೂರು ಹೋಗ್ಬೇಕಿಲ್ಲ, ಮೈಸೂರು ಹೋಗಬೇಕು. ಸೊ ಎಷ್ಟು ರೋಗಿಗಳು ಶಿಫ್ಟ್ ಮಾಡುವ ಆನ್ the way ಎಷ್ಟು ಸಹ ಜೀವನ ಕಳ್ಕೊಂಡಿದ್ದಾರೆ. ಅದರಿಂದ ನಮ್ಗೆ ಅತ್ಯುತ್ತಮವಾದ ಇದು ವೆರಿ ಇಂಪಾರ್ಟೆಂಟ್. ಇದು ನಮ್ಮ ಕಾರ್ಡಿಯಾಕ್ ಕೇರ್ ಯೂನಿಟ್ ಸದ್ಯದಲ್ಲಿ ಶುರುವಾಗ್ತಾ ಇರೋ ಒಂದು ತುಂಬ ಹೆಮ್ಮೆಯ ವಿಷಯ.
ಓಕೆ, ಹೇಳಿ.
ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ ಕಾರ್ಯಕ್ರಮವು ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ನಡೀತದೆ. ಈ ಕಾರ್ಯಕ್ರಮವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಅಭಿಯಾನವಾಗಿದೆ. ಇದರಲ್ಲಿ ನಾವು ಆರೋಗ್ಯ ಇಲಾಖೆಯಲ್ಲಿ ಎಲ್ಲ ಗರ್ಭಿಣಿಯರಿಗೂ, ಮಹಿಳೆಯರಿಗೂ, ಎಲ್ಲ ಹದಿಹರೆಯದ ವಯಸ್ಸಿನವರಿಗೂ, ಒಟ್ಟಾರೆ ಹೆಚ್ಚು ಮಹಿಳೆಯರಿಗೆ, ಮಹಿಳೆಯರನ್ನ ಗುರುತಿಸಿ ಮಹಿಳೆಯರ ಆರೋಗ್ಯ ತಪಾಸಣೆ ಮಾಡುವುದರ ಮೂಲಕ, ಅವರಿಗೆ ಆರೋಗ್ಯ ಶಿಕ್ಷಣವನ್ನು ನೀಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಅಭಿಯಾನವನ್ನು ನಡೆಸ್ತಾ ಇದ್ದೀವಿ.
ಚೆನ್ನಾಗಿದ್ದೀರಾ?
ಎಲ್ಲ.
ಎಲ್ಲರಿಗೂ.
ಹೊಸನಾಡ ಕಟ್ಟೋಣ ಬನ್ನಿ, ಶಕ್ತಿಯು ಶಾಂತಿಯು ಸೌಹಾರ್ದದಲ್ಲಿ, ಯುಕ್ತಿಯು ಮುಕ್ತಿಯು ಸದ್ಭಾವದಲ್ಲಿ ನಲಿಯುತ್ತಾ ಈ ಹಾಡ ಹಾಡೋಣ ಬನ್ನಿ, ನಾವೊಂದು ಹೊಸನಾಡ ಕಟ್ಟೋಣ ಬನ್ನಿ.
ಈ ಒಂದು ಆಸ್ಪತ್ರೆಯಲ್ಲಿ ಎಲ್ಲವೂ ವ್ಯವಸ್ಥೆಗಳು ಆಗಲಿದೆ. ಈಗ ವಿಶೇಷವಾಗಿ ಕೆಲವೊಂದು ಕೀಮೋಥೆರಪಿ ಬಂದಾಗ ಹತ್ತಿರದ ಮಂಗಳೂರು ಅಥವಾ ಮೈಸೂರಿಗೆ ಹೋಗಬೇಕಾಗ್ತದೆ. ಆದರೆ ಆ ವ್ಯವಸ್ಥೆ ಇನ್ನು ನಮ್ಮ ಕೊಡಗಿನಲ್ಲಿ ನಡೀತೆ ಅಂತ ಅವರು ಈಗ ಶಾಸಕರು ಹಾಗೂ ನಮ್ಮ ಪ್ರಮುಖರು ಹೇಳಿದ್ದಾರೆ. ಆದಷ್ಟು ಬೇಗ ಆಗಲಿ ಅಂತ ಹೇಳ್ತಾ, ಮತ್ತೆ ಇನ್ನೂ ಒಂದು ಸುಮಾರು 70 ಕೋಟಿ ವೆಚ್ಚದಲ್ಲಿ ಆ ಒಂದು ಆಸ್ಪತ್ರೆಯ ಇನ್ನೊಂದು ಮೇಲ್ದರ್ಜೆಗೆ ಅವ್ರು ಉಳಿದ ಕಾಮಗಾರಿಗಳು ಅಲ್ಲಿ ಬಹಳಷ್ಟು ಇನ್ನೊಂದು ಇನ್ಫ್ರಾಸ್ಟ್ರಕ್ಚರ್ಸ್ ಮಾಡಲಿಕ್ಕಿದ್ದಾರೆ. ಅದ್ರ ಬಗ್ಗೆ ಅದು ಶಾಸಕರೊಂದಿಗೆ ಚರ್ಚೆಯೂ ಮಾಡಿದ್ದಾರೆ. ಅದು ಆದಷ್ಟು ಬೇಗ ಸುಮಾರು 70 ಕೋಟಿ ವೆಚ್ಚದಲ್ಲಿ ಮತ್ತೊಂದು ಮೇಲ್ದರ್ಜೆಗೆ ಆಗ್ತದೆ. ಮತ್ತು ಎಲ್ಲ ಒಂದು ರೋಗಿಗಳಿಗೂ ಏನು ಸಮಸ್ಯೆ ಆಗಬಾರ್ದು ಉದ್ದೇಶದಿಂದ ಇಲ್ಲಿ ಬಹಳಷ್ಟು ಮಳೆ ಬೀಳುವ ಪ್ರದೇಶ, ಕಟ್ಟಡ ಕೂಡ ಸ್ವಲ್ಪ ಶೀತದಲ್ಲಿರುವುದರಿಂದ ಎಲ್ಲ ಬಿಲ್ಡಿಂಗ್ಗಳ ಮೇಲೆ ಒಂದು ಸೀಲಿಂಗ್, ಒಂದು ರೂಫಿಂಗ್ ಮಾಡುವಂಥ ಪ್ಲ್ಯಾನ್ ಇದೆ. ಸೊ ಕೋಟ್ಯಾಂತರ ವೆಚ್ಚದ ರೂಫಿಂಗ್ ಪ್ಲಾನಿಂಗ್, ರೂಫಿಂಗ್ ಮಾಡಬೇಕು ಅಂತ ಅದು ಸಮೇತ ನಮ್ಮ ಶಾಸಕರ ಹಾಗೂ ನಮ್ಮ ಪ್ರಮುಖರ, ಈ ವಿಜ್ಞಾನ ಸಂಸ್ಥೆಗಳ ಪ್ರಮುಖರ ಒಂದು ಸಮ್ಮುಖದಲ್ಲಿ ಆದಷ್ಟು ಬೇಗ ನಡೀತಾ ಇದೆ. ಕೊಡಗಿನಲ್ಲಿ ಇಂಥ ಒಂದು ಆಸ್ಪತ್ರೆ ನಮಗೆ ಬರೀ ಕೊಡಗಿನ ಜನತೆ ಮಾತ್ರ ಅಲ್ಲ, ಪಕ್ಕದ ಹುಣಸೂರು, ಪಕ್ಕದಲ್ಲಿ ಪಿರಿಯಾಪಟ್ಟಣ ಹಾಗೂ ಹಾಸನ, ಹೀಗೆ ಬಹಳಷ್ಟು ಮಂದಿ ಬಂದು ಪ್ರತಿದಿನ ಅದ್ರ ಬಗ್ಗೆ ಸೌಲಭ್ಯ ಪಡ್ಕೊಳ್ತಾರೆ. ಇದರ ಬಗ್ಗೆ ನಮ್ಮ DS ಇದ್ದಾರೆ, ನಮ್ಮ ಆರೋಗ್ಯ ಅಧೀಕ್ಷಕರಾದಂಥ, ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದಂಥ ಸೋಮಶೇಖರ್ ಇದ್ದಾರೆ ಹಾಗೂ DHO Saheb ಇದ್ದಾರೆ. ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಹಾಗಾಗಿ ಪತ್ರಕರ್ತ ಮಿತ್ರರೆಲ್ಲ ಬಂದಿದ್ದೀರಾ. ಇನ್ನು ತಮ್ಮ ಮಿತ್ರರು ಹಾಗೂ ಸಾರ್ವಜನಿಕರು ಎಲ್ಲರೂ ಈ ಒಂದು ಭಾಗವಹಿಸಿ. ಮಧ್ಯಾಹ್ನ 3 ಗಂಟೆವರೆಗೆ ಈ ಒಂದು ಶಿಬಿರ ಇದೆ. ಕೊಡಗಿನಲ್ಲಿರುವಂಥ ಒಂದು ಆಸ್ಪತ್ರೆಯಲ್ಲಿ ಇಷ್ಟೆಲ್ಲ ಸೌಲಭ್ಯ ಇದೆ ಅಂತೇಳಿ ಕೆಲವರಿಗೆ, ಬಹಳಷ್ಟು ಜನರಿಗೆ ಮಾಹಿತಿ ಬೇಕಾಗಿದೆ. ಹಾಗಾಗಿ ಇಲ್ಲೊಂದು ವಿಚಾರ ಎಂದರೆ, ಇಲ್ಲಿ ಆಯುಷ್ಮಾನ್ ಭಾರತ್, ನಮಗೆ ಏನಾದರೂ ಸಮಸ್ಯೆ ಇದ್ದಾಗ ಬೇರೆ ಆಸ್ಪತ್ರೆಯಲ್ಲಿ ಹೋದಾಗ ಖರ್ಚು ವೆಚ್ಚ ಸ್ವಲ್ಪ ನಮಗೆ ಸಮಸ್ಯೆ ಆದಾಗ ಈ ಆಯುಷ್ಮಾನ್ ಭಾರತ್ ಎಂಬ ಒಂದು ಯೋಜನೆ ಇದೆ, ಅದನ್ನು ಸದುಪಯೋಗಪಡಿಸ್ಕೊತಾ ಕೇಳ್ಕೊಳ್ತಾ ಎಲ್ಲ ಮತ
ವರದಿ ಆಗುತ್ತಂಥದ್ದು. ಜೊತೆಗೆ ಯಂಗ್ಸ್ಟರ್ಸಲ್ಲಿ ಈ ಒಂದು ಕೆಲಸ ಆಗ್ತದೆ ಅಂದರೆ ಈ ಒಂದು ತೊಂದರೆಗಳಾಗ್ತಾ ಇರೋಂಥದ್ದು ನೋಡಿದ್ದೀವಿ. ಅದಕ್ಕೆ ಮೂಲ ಕಾರಣ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸು. ನಮ್ಮಲ್ಲಿ ಹಿಂದೆ ಇದ್ದಂಥ ಆ ಒಂದು ಲೈಫ್ ಸ್ಟೈಲು ನಮ್ಮದು ಇವಾಗ ಚೇಂಜ್ ಆಗಿರೋದ್ರಿಂದ ಆ ಒಂದು ಕಾರಣದಿಂದ ಈ ಒಂದು ಏನು ಕಾರ್ಡಿಯಾಕ್ ಪ್ರಾಬ್ಲಮ್ಮು, ಸಡನ್ ಡೆತ್ಸ್ಗಳು ವರದಿ ಆಗ್ತಾ ಇರುವಂಥದ್ದು. ಈಗ ಆಲ್ರೆಡಿ ನಮ್ಮ ಇಡೀ ಜಿಲ್ಲಾದ್ಯಂತ ಸ್ವಸ್ಥ ನಾರಿ ಸಶಕ್ತ ಪರಿಹಾರ ಅಭಿಯಾನ ಅಂತ 17ರಿಂದ, ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರ ತನಕ ಮಹಿಳೆಯರಿಗೆ ಆ ತಪಾಸಣೆ ಮಾಡುವಂಥ ಕೆಲಸವನ್ನು ನಮ್ಮ ಜಿಲ್ಲಾದ್ಯಂತ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಕೂಡ ತಾವುಗಳು ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು, ಅತಿ ಹೆಚ್ಚು ಪ್ರಚಾರವನ್ನು ಕೊಡಬೇಕು.
ಅತ್ಯಂತ ನಗುಮುಖದಿಂದ, ಅತ್ಯಂತ ತಾಳ್ಮೆಯಿಂದ ಪತ್ರಕರ್ತರು ಹಾಗೆ ಸಾರ್ವಜನಿಕರ ಒಂದು ವೈದ್ಯಕೀಯ ತಪಾಸಣೆಯನ್ನು ವ್ಯವಸ್ಥಿತವಾಗಿ ಮತ್ತು ಅಚ್ಚುಕಟ್ಟಾಗಿ ನೆರವೇರಿಸಿದ್ದೀರಿ. ಅದಕ್ಕಾಗಿ ಪತ್ರಕರ್ತರ ಸಂಘ ಮತ್ತು ಕ್ಷೇಮಾಭಿವೃದ್ಧಿ ಸಮಿತಿಯಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ಈ ಒಂದು ತಪಾಸಣಾ ಶಿಬಿರದ ಮೂಲ ಉದ್ದೇಶ ಮತ್ತು ಪರಿಕಲ್ಪನೆ ನಮ್ಮ ಶಾಸಕರಾದಂಥ ಡಾಕ್ಟರ್ ಮಂತರ್ಗೌಡ ಅವರು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಸಾರ್ವಜನಿಕರು ಮತ್ತು ಪತ್ರಕರ್ತರು ಹಾಗೆ ಪತ್ರಿಕಾ ವಿತರಕರಿಗಾಗಿ ಈ ಒಂದು ವೈದ್ಯಕೀಯ ತಪಾಸಣೆಯನ್ನು ಮಾಡಿ ಅಂತ ಹೇಳಿದರು. ನಾವು ಪತ್ರಕರ್ತರು ಸದಾ ಒತ್ತಡದಲ್ಲಿ ಕೆಲಸ ಮಾಡೋದು. ನಾವೊಂದು ಭಜನೆಗೆ ಹೋಗಿರ್ತೇವೆ ಅಥವಾ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋಗಿರ್ತೇವೆ, ಅಲ್ಲಿಗೆ ನ್ಯೂಸ್ ಬರುತ್ತೆ ಎಲ್ಲೊಂದು ಮರ್ಡರ್ ಆಗಿದೆ ಅಂತ. ಸೊ ಶಿಫ್ಟು ಮರ್ಡರ್ ನ್ಯೂಸ್ಗೆ ಹೋಗ್ತೀವಿ. ಆ ಮರ್ಡರ್ ಆಗ್ತಾ ಇರುತ್ತೆ, ಅಷ್ಟೊತ್ತಿಗೆ ಯಾರು ಹೇಳ್ತಾರೆ ಒಬ್ಬರು ಮಿನಿಸ್ಟರ್ ಬಂದಿದ್ದಾರೆ, ಅವರೊಂದು ಎಂಟ್ರಿ ಮಾಡಬೇಕು ಅಂತ. ಸೊ ಶಿಫ್ಟು ಪಾಲಿಟಿಕ್ಸ್. ಸೊ ಅದನ್ನ ನ್ಯೂಸ್ ಕವರ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹೇಳ್ತಾರೆ ಯಾರೋ ರೈತರಿಗೆ ಅವಾರ್ಡ್ ಬಂದಿದೆ ಅಂತ. ಸೊ ಪುನಃ ಶಿಫ್ಟು ರೈತರು. ಹೀಗೆ ತಲೆ ಗಜಿಬಿಜಿ ಆಗಿರುತ್ತೆ. ಸಂಜೆ ಹೊತ್ತಿಗೆ ಬಂದು ಕೂರುವಾಗ ಎಲ್ಲ ನ್ಯೂಸ್ಗಳ ಕಲಸು ಮೇಲಾಗದ ಒಂದು ಒತ್ತಡ ನಮ್ಮ ಮೇಲೆ ಇರ್ತದೆ. ಆ ಒತ್ತಡ ಬಂದಾಗ ನಮಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾದ್ರೆ ಡಾಕ್ಟರ್ಗಳ ಯೋಚನೆ ಆಗೋದಿಲ್ಲ. ಆಸ್ಪತ್ರೆಯಲ್ಲಿ ಏನಾದರೂ ಗಲಾಟೆ ಗದ್ದಲ ಆದಾಗ ನಾವು ಆಸ್ಪತ್ರೆಗೆ ಹೋಗ್ತೇವೆ ಅಷ್ಟೇ ಹೊರತು ನಮ್ಮ ವೈದ್ಯಕೀಯ ತಪಾಸಣೆಗೆ ನಾವು ಪತ್ರಕರ್ತರು ಆಸ್ಪತ್ರೆಗೆ ಹೋಗಿರೋದು ಬಹಳ ಕಡಿಮೆ. ಆದರೆ ಇವತ್ತು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಮಿತಿ ಈ ಒಂದು ತಪಾಸಣಾ ಶಿಬಿರದ ಮೂಲಕ ನಮ್ಮೆಲ್ಲ ಪತ್ರಕರ್ತರಿಗೆ ಒಂದು ಬೇರೆ ಬೇರೆ ರೀತಿಯ ಸಾಕಷ್ಟು ಸೆಕ್ಷನ್ಗಳನ್ನ ಮಾಡಿ ಅತ್ಯುತ್ತಮ ತಪಾಸಣೆಯ ಸೇವೆಯನ್ನು ನೀಡಿದ್ದಾರೆ. ಒಂದು ರೀತಿಯಲ್ಲಿ ನಮಗೊಂದು ರಿಫ್ರೆಶ್ ಆಗಿದೆ. ಇವತ್ತಿಂದ ಮತ್ತಷ್ಟು ಉತ್ಸಾಹದಿಂದ ಕೆಲಸ ಮಾಡಲಿಕ್ಕೆ ಈ ಶಿಬಿರ ಪ್ರೇರಣೆ ಆಗಿದೆ ಅಂತಲೇ ಹೇಳ್ಬೋದು. ಶಾಸಕ ಮಂತರ್ಗೌಡ ಅವರು ಬರ್ಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಅವರು ಛಲಬಿಡದ ತ್ರಿವಿಕ್ರಮನ ಹಾಗೆ ಮತ್ತೊಂದು ಪ್ರಾಜೆಕ್ಟ್ ಅಥವಾ ವೈದ್ಯಕೀಯ ಆಸ್ಪತ್ರೆಗೆ ಏನೆಲ್ಲ ಬೇಕು ಆ ಒಂದು ಫೆಸಿಲಿಟೀಸನ್ನು ಕೊಡಲಿಕ್ಕೆ ಒಂದು ಬೆಂಗಳೂರಲ್ಲಿ ಒಂದು ಮೀಟಿಂಗನ್ನು ಹಮ್ಮಿಕೊಂಡಿರೋದ್ರಿಂದ ಬರ್ಲಿಕ್ಕೆ ಆಗೋದಿಲ್ಲ ಹೇಳಿದ್ರು. ಅವರ ನೆರವು ಮತ್ತು ಸಹಕಾರ ಹಾಗೂ ಜಿಲ್ಲಾಸ್ಪತ್ರೆ ಹಾಗೂ ಕೊಡಗಿನ ವೈದ್ಯಕೀಯ ಕ್ಷೇತ್ರಕ್ಕೆ ಅವರು ಮಾಡ್ತಿರುವಂಥ ಕೊಡುಗೆಯನ್ನು ಈ ಸಂದರ್ಭ ನಾವೆಲ್ಲ ಸ್ಮರಿಸಲಿಕ್ಕೆ ಇಷ್ಟಪಡ್ತೇವೆ.
ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಆರೋಗ್ಯ ಶಿಬಿರವನ್ನು ಆಯೋಜಿಸಿರುವ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ರವಿಕುಮಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯ ವೈದ್ಯರೇ, ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಅವರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ಶಿಬಿರಾರ್ಥಿಗಳೇ, ನಮ್ಮ ಸಂಘದ ಎಲ್ಲ ಸದಸ್ಯರೇ, ಒಂದು ಮೂರು ಮಾತು ಮಾತ್ರ ಮಾತಾಡ್ತೀನಿ, ಹೆಚ್ಚಿಗೆ ಮಾತಾಡಲ್ಲ. ಮಾತು ಮಾತಾಗಿ ಎಲ್ರಿಗೂ ಒಂದು ಸ್ವಲ್ಪ ಸುಸ್ತಾಗ್ಬಿಟ್ಟಿದೆ ಮಾತು ಕೇಳಿ. ಆದರೂ ಎರಡು ಮಾತು ಹೇಳ್ತೀನಿ. ಯಾಕೆಂದರೆ ನಾವು ಈ ಆರೋಗ್ಯ ಶಿಬಿರ ಆಯೋಜಿಸಿದ್ರಿಂದ ಮ್ಯಾನ್ಸ್ ಕಾಂಪೌಂಡಲ್ಲಿ ಒಂದು ಆರೋಗ್ಯ ಶಿಬಿರ ನಾವು ಮೊಬೈಲ್ ವ್ಯಾನ್ ಬಂದಿತ್ತು. ಅವಾಗ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು, ಮೊಬೈಲ್ ವ್ಯಾನ್ ಬಂದಿತ್ತು. ಅದರಲ್ಲಿ ನಮ್ಮ DP Lokesh ಅವರು ಟೆಸ್ಟ್ ಮಾಡಿಸುವಂತ, ನಾವು ಕ್ರಿಕೆಟ್ ಆಡ್ತಾ ಆಡ್ತಾ ಮಧ್ಯದಲ್ಲಿ ಹೋಗಿ ಟೆಸ್ಟ್ ಮಾಡಿಸಿದ್ವಿ. ಆವಾಗಲೇ ನನಗೆ ಪತ್ತೆ ಆಗಿದ್ದು ಇದೇ ಥರ ಹೆಲ್ತ್ ಕ್ಯಾಂಪಲ್ಲಿ ಮ್ಯಾನ್ಸ್ ಕಾಂಪೌಂಡಲ್ಲಿ ಶುಗರ್ ಇದೆ ಅಂತ ಗೊತ್ತಾಯಿತು. ಇನ್ನೊಂದು ನೆನೆಸ್ಕೋಬೇಕು ಅಂದರೆ ಅಶ್ವಿನಿ ಆಸ್ಪತ್ರೆಯಲ್ಲಿ ನಾವು ಇದೇ ಥರದ ಆರೋಗ್ಯ ಶಿಬಿರ ಮಾಡಿದಾಗ ನಮ್ಮ ಅಂಚೆಮನೆ ಸುದ್ದಿಯವ್ರಿಗೆ ಶುಗರ್ ಇದೆ ಅಂತ ಅಲ್ಲೇ ಪತ್ತೆ ಆಗಿದ್ದು. ಇಲ್ಲದ್ರೆ ನಮಗೇನು ಗೊತ್ತು, ಇವಾಗ ಸದಾ ಒತ್ತಡದಲ್ಲಿ ಬದುಕುವ ನಾವು ನಮ್ಮ ಪತ್ರಕರ್ತರ ಬದುಕು ಆರೋಗ್ಯದ ಬಗ್ಗೆ, ಕುಟುಂಬದವರ ಆರೋಗ್ಯದ ಬಗ್ಗೆ ನಾವು ಚಿಂತನೆಯನ್ನೇ ಹರಿಸೋದಿಲ್ಲ. ಆಸ್ಪತ್ರೆಗೆ ಹೋಗ್ತೀವಿ, ಅದ್ರ ಬಗ್ಗೆ ಬರಿತೀವಿ, ಆಗು ಹೋಗುಗಳು ಬರಿತೀವಿ, ನೀವು ಹಿಂಗಿರಿ ನಾವು ಹಂಗಿರಿ ಅಂತೆಲ್ಲ ಬರಿತೀವಿ. ಆದರೆ ನಾವೇ ತಪಾಸಣೆ ಮಾಡಿಸ್ಕೊಳ್ಳುವಂಥ ಕಾರ್ಯಕ್ಕೆ ನಾವು ಮುಂದಾಗಲ್ಲ. ಈ ಎರಡು ಎಕ್ಸಾಂಪಲಿಂದ ನಾವು ಎಷ್ಟೋ ಜನರಿಗೆ ಈಗ ಇವತ್ತು ಕೂಡ ಎಷ್ಟೋ ಜನರಿಗೆ ಗೊತ್ತಾಗ್ಬೋದು, ಈ ಥರ ಶಿಬಿರಗಳು ನಾವು ಹೆಚ್ಚೆಚ್ಚು ನಡೆಸಬೇಕು. ನಮ್ಮ ಸಂಘದಿಂದ ನಿರಂತರವಾಗಿ ಪ್ರತಿ ವರ್ಷ ನಡೆಸ್ತೀವಿ ಸರ್ ಈ ಸಂಘದಿಂದ.
ನಿರ್ವಹಿಸಿ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. 2018ರಲ್ಲಿ ಕೊಡಗಿನ ಪ್ರಕೃತಿ ವಿಕೋಪವಾದಾಗ ಜನರ ಜೀವ ರಕ್ಷಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಾರ್ವಜನಿಕ ವಲಯದಿಂದ ಪ್ರಶಸ್ತಿ ಪಡೆದಿರುತ್ತಾರೆ. 2000
ಮಹಿಳೆಯರ ಸ್ವಸ್ಥ ನಾರಿ ಸ್ವಸ್ಥ ಪರಿವಾರ ಅಭಿಯಾನ. ಧನ್ಯವಾದಗಳು.
ನಿರಂತರವಾಗಿ ಪತ್ರಕರ್ತರು ಒತ್ತಡದಲ್ಲಿ ಬರ್ತಾರೆ ಅನ್ನೋದಕ್ಕೆ ಎಲ್ಲ ಗಣ್ಯರು ಮಾತಾಡಿದ್ರು. ಪತ್ರಿಕೋದ್ಯಮ ಅನ್ನೋದು ಒಂದು ದಿನ ಒಂದು ಮದುವೆ ಮಾಡ್ದಂಗೆ. ಯಾವುದೇ ಪತ್ರಿಕೆಗಳನ್ನು ನೋಡ್ಕೊಳ್ಳಿ, ಅದರ ಟೈಟ್ಲ್ ಮಾತ್ರ ಅದೇ ಇರುತ್ತೆ. ಡೇಟ್, ಟೈಮ್ ಮತ್ತೆ ಸುದ್ದಿಗಳು, ಜಾಹೀರಾತುಗಳು ಎಲ್ಲವೂ ಚೇಂಜ್ ಆಗಿರುತ್ತೆ. ನೀವು ಪ್ರತಿದಿನ ಚೆಕ್ ಮಾಡ್ಬೋದು. ಅದರ ಯಾವುದೇ ಪತ್ರಿಕೆ ಇರ್ಬೋದು, ಇಲ್ಲಿ ಎಲ್ಲ ಪತ್ರಿಕೆಗಳ ಪ್ರತಿನಿಧಿಗಳಿದ್ದಾರೆ. ಯಾವುದೇ ಪತ್ರಿಕೆಗಳ ಟೈಟ್ಲ್, ಎಕ್ಸಾಂಪಲ್ಗೆ ಕೊಡಗಿನಲ್ಲಿ ಇರುವಂಥ ಶಕ್ತಿ ಪತ್ರಿಕೆ, ಆ ಶಕ್ತಿ ಮಾತ್ರ ಹಂಗೆ ಇರುತ್ತೆ, ಬಿಟ್ಟರೆ ಎಲ್ಲ ಸುದ್ದಿಗಳು ಕೂಡ ಚೇಂಜ್ ಆಗಿರುತ್ತೆ. ಹಂಗೆ ಒಂದು ಪತ್ರಿಕೆ ಮಾಡೋದು ಅಥವಾ ಪತ್ರಿಕೋದ್ಯಮ ಮಾಡೋದು ಒಂದು ದಿನ ಒಂದು ಮದುವೆ ಮಾಡೋದಂಗೆ. ಅಷ್ಟು ಒತ್ತಡದ ಜೀವನದ ಮಧ್ಯೆ ಕೇಂದ್ರ ಕಚೇರಿಗೆ ಅಷ್ಟು ಪೂರಕವಾದ ಸುದ್ದಿಗಳನ್ನ ಕಳಿಸೋದಕ್ಕೆ ಪತ್ರಕರ್ತ ಅಷ್ಟು ಶ್ರಮ ಪಡ್ತಾನೆ. ಸೊ ಅದೇ ರೀತಿ.
ಕೊಡಗು ಪತ್ರಕರ್ತರ ಸಂಘದ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷರಾದ HR Harish Kumar, Kushalnagar taluk ಅಧ್ಯಕ್ಷರಾದ ವಿಘ್ನೇಶ್ ಭೂತನಕಾಡು, ವಿರಾಜಪೇಟೆ ತಾಲೂಕು ಅಧ್ಯಕ್ಷರಾದ ಮುಲ್ಲೇಂಗಡ ಮಧುಷ್ ಪೂವಯ್ಯ, ಸಂಘದ ಸದಸ್ಯರಾದ TJ Praveen Kumar, ಸಂಘದ ನಿರ್ದೇಶಕರಾದ ಅರುಣ್ ಕೂರ್ಗ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.